ಕರ್ನಾಟಕ ಪತ್ರಕರ್ತರ ಸಂಘ ಮತ್ತು ಇಂಡಿಯನ್ ಜರ್ನಲಿಸಂ ಯೂನಿಯನ್ ಸಹಯೋಗದಲ್ಲಿ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ಬಸವರಾಜ್ ಅವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ ರಾಜ್ಯ ಪ್ರಶಸ್ತಿಯನ್ನ ನೀಡಲಾಯಿತು. ಇಂದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಗಟ್ಟಿಗನೂರು ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಗೊಂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ಬಸನಗೌಡ ಪಾಟೀಲ್ ಅವರಿಗೆ ಕರ್ನಾಟಕ ಪತ್ರಕರ್ತರ ಸಂಘ ಹಾಗೂ ಬಿವಿ ನ್ಯೂಸ್ ಡಿಜಿಟಲ್ ಚಾನೆಲ್ ಸಹಯೋಗದಲ್ಲಿ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ಬಸವರಾಜು ಅವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ ಪ್ರಶಸ್ತಿಯನ್ನ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಡಿಬಿ ವಿಜಯಶಂಕರ್ ಹಾಗೂ ರಾಷ್ಟ್ರೀಯ ಮಂಡಳಿ ಸದಸ್ಯರಾದ ಶ್ರೀ ದಾನಯ್ಯ ಸ್ವಾಮಿ ಹಿರೇಮಠ, ತಾಲೂಕಾ ಅಧ್ಯಕ್ಷರಾದ ದಾವಲ್ ಸಾಬ್ ಶೇಡಂ ಅವರು ಪ್ರದಾನ ಮಾಡಿದರು. ಎರಡ್ ಸಾವಿರದ ಆರರಲ್ಲಿ ಸಂಘಕ್ಕೆ ಒಬ್ಬ ಸಾಮಾನ್ಯ ಕ್ಲರ್ಕ್ ಆಗಿ ಸೇವೆ ಮಾಡುತ್ತಾ ಶೇಕಡಾ ತೊಂಬತ್ತರಷ್ಟು ಸಾಲ ವಸೂಲಿ ಮಾಡಿ ಸಂಘದ ಅಭಿವೃದ್ಧಿಗೆ ಒಲವು ನೀಡಿ ಪ್ರಾಮಾಣಿಕ ಕೆಲಸ ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಕಾರ್ಯದರ್ಶಿಯಾಗಿ ಪ್ರಮೋಷನ್ ಹೊಂದಿದ್ರು. ಕಳೆದ ಎಂಟು ವರ್ಷದಲ್ಲಿ ನಿರಂತರ ಸಂಘಕ್ಕೆ ಲಾಭ ತರುವಲ್ಲಿ ಬಸನಗೌಡ ಪಾತ್ರ ಪ್ರಾಮಾಣಿಕ ಕರ್ತವ್ಯವನ್ನ ಪರಿಗಣಿಸಿ ಇಂದು ರಾಜ್ಯ ಪ್ರಶಸ್ತಿಯನ್ನ ನೀಡಲಾಯಿತು. ಈ ಸರಳ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಅಧ್ಯಕ್ಷರು ಡಿಸಿಸಿ ಬ್ಯಾಂಕ್ ಯೂನಿಯನ್ ಇವರು ನೆರವೇರಿಸಿದ್ರು. ಈ ಸಭೆಯ ಅಧ್ಯಕ್ಷತೆಯನ್ನ ಶ್ರೀ ಡಿಬಿ ವಿಜಯಶಂಕರ್ ವಹಿಸಿಕೊಂಡಿದ್ದರು. ವಿಶೇಷ ಆಹ್ವಾನಿತರಾಗಿ ಶ್ರೀ ದಾನಯ್ಯ ಸ್ವಾಮಿ ಹಿರೇಮಠ ಹಾಗೂ ಮುಖ್ಯ ಅತಿಥಿಗಳಾಗಿ B N Ramavadagi, M B Hubballi, B N Patil, ಈ ಸಂಘದ ಅಧ್ಯಕ್ಷರಾದ ಗುರುಸಂಗಯ್ಯ ಹಿರೇಮಠ, ದಾವಲ್ ಸಾಬ್ ಶೇಡಂ, ಹನುಮಗೌಡ ಹೊಸ್ಮನಿ ಸೇರಿದಂತೆ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಮಾಡಿದರು. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಕಾರ್ಯದರ್ಶಿಯಾಗಿ ಪೂರ್ಣ ಹುದ್ದೆ ಪಡೆದ ನಂತರ ರೈತರಿಗೆ ಸಕಾಲಕ್ಕೆ ಸಾಲ, ವಾಹನ ಸಾಲ, ಬೆಳೆ ಸಾಲ ನೀಡಿ ಸಂಘವು ಪ್ರತಿ ವರ್ಷ ಆರರಿಂದ ಏಳು ಲಕ್ಷ ನಿವ್ವಳ ಲಾಭವನ್ನು ತರುವಲ್ಲಿ ಬಸನಗೌಡ ಅವರ ಪ್ರಾಮಾಣಿಕ ಸೇವೆ ಅನನ್ಯ. ಇವರ ಈ ಸೇವೆ ದಕ್ಷತೆ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸಿ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ಅತ್ಯುತ್ತಮ ಕರ್ತವ್ಯ ಪಾಲನೆ ಈ ಒಂದು ರಾಜ್ಯ ಪ್ರಶಸ್ತಿಯನ್ನ ವಿತರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ಗೌರವಪೂರ್ವಕವಾಗಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಅಂತ ಶ್ರೀ ಶ್ರೀ ವೇದಮೂರ್ತಿ ಮಹಾಸ್ವಾಮಿಗಳು ಶಿರೂರು ಅವರಿಗೆ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ಆ, ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅವರಿಗೂ ಅವರನ್ನು ನಮಸ್ಕರಿಸುತ್ತಾ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ಮ- ಮುಖ್ಯ ಕಾರ್ಯನಿರ್ವಾಹಕರಾದ ಬಿ ಎಸ್ ಪಾಟೀಲ್ ಸಾಹೇಬ್ರವರನ್ನು ನಮಸ್ಕರಿಸುತ್ತಾ ಹಾಗೂ ನಮ್ಮ ಸಂಘದ ಸೂಪರ್ವೈಸರ್ ಆದ ಜಿ ಎಚ್ ಇಳಕಲ್ ಸಾಹೇಬ್ರನ್ನು ನಮಸ್ಕರಿಸುತ್ತಾ, ನಮ್ಮ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯವರು ಅವ್ರ ಅವರೆಲ್ಲರಿಗೂ ನಮಸ್ಕರಿಸುತ್ತಾ, ಇಲ್ಲಿ ವೇದಿಕೆ ಮೇಲೆ ಬಂದು ನಮ್ಮ ಸಂಘಕ್ಕೆ ಶೋಭೆಯನ್ನು ತಂದುಕೊಟ್ಟವರಿಗೂ ಅವರಿಗೂ ನಮಸ್ಕರಿಸುತ್ತಾ, ನನಗೆ ಎಲ್ಲ ಬ್ಯಾಂಕ್ನವರು ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಹಳ್ಳಿಯಲ್ಲಿ ಏಳು ಹಳ್ಳಿಯವರು ನಮಗೆ ಅವರ ಪ್ರೀತಿ ಕೊಟ್ಟಿದ್ದಕ್ಕಾಗಿ ಈ ಪ್ರಶಸ್ತಿ ಬಂದಿದೆ. ಇವತ್ತು ನನಗೆ ಖುಷಿ ಅನಿಸ್ತಾ ಇದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಗಟ್ಟಗನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಇನ್ನೊಂದು ವಿಶೇಷವಾಗಿ ಅಂತಂತಂದ್ರೆ, ಜೀವನದಲ್ಲಿ ಮನುಷ್ಯ ಮನುಷ್ಯರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಏರಿಳಿತಗಳು, ಸೋಲು ಗೆಲುವು ಸ್ವಾಭಾವಿಕ. ಅದ್ರ ಸಂಘ ಅಂತ ತಗೊಂಡಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆದಂತ ಸಂಘಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಮ್ಮ ಶಿವಲಿಂಗ ಸಾಹೇಬರು ಚಾರ್ಜನ್ನು ತಗೊಂತಾರೆ. ಚಾರ್ಜನ್ನು ತಗೊಂಡ ನಂತರ ಸುದೀರ್ಘ ಮೂವತ್ತೊಂಬತ್ತು ವರ್ಷಗಳ ಕಾಲ ತಮ್ಮ ಬದುಕನ್ನು ನಾಲ್ಕು ಗೋಡೆ ಮಧ್ಯೆ ಸವೆದು ಸಂಘದ ಸಂಪೂರ್ಣ ಒಂದು ಯಶಸ್ವಿಗೆ, ಅಭಿವೃದ್ಧಿಗೆ ಕಾರಣೀಭೂತರಾಗಿ ಸಂಘವನ್ನು ನಡೆಸ್ತಾರೆ. ಇವತ್ತು ನಾನು ನನ್ನ ಮಾಧ್ಯಮ ಒಂದು ಜರ್ನಿಯಲ್ಲಿ ಸುಮಾರು ಕೋಟಿಗಟ್ಟಲೆ ತಿಂದು ತೆಗಿರ್ತಕ್ಕಂಥ ಸಂಘಗಳನ್ನು ನೋಡಿದ್ದೀನಿ. ಸಂಘಗಳ ಸಂಪೂರ್ಣವಾಗಿ ಅಧಪತನದಲ್ಲಿ ಹೋಗಿರ್ತಕ್ಕಂಥ ಸಂಘಗಳನ್ನು ನೋಡಿದ್ದೀನಿ. ಒಂದು ಸಂಘದ ಅಳಿವು ಮತ್ತು ಉಳಿವು ಎಷ್ಟೇ ಒಂದು ಆಡಳಿತ ಮಂಡಳಿ ಸಂಪೂರ್ಣವಾದ ಹಿಡಿತವನ್ನು ಸಾಧಿಸಿದ್ರು ಕೂಡ ಅದರ ಒಂದು ಜವಾಬ್ದಾರಿ ಉಳಿಸ್ಬೇಕು, ಅಳಿಸ್ಬೇಕು. ಉಳಿಸೋದು ಕೂಡ ಸಂಘದ ಮುಖ್ಯ ಕಾರ್ಯನಿರ್ವಾಹಕರ ಕಡೆಯಲ್ಲಿರುತ್ತೆ, ಅಳಿಸೋದು ಕೂಡ ಅವ್ರ ಕಡೆಯಲ್ಲಿರ್ಬೇಕು. ಅದು ಯಾವುದಕ್ಕೂ ಕೂಡ ಆಸೆ ಪಡದೆ ಈ ಸಂಘನ ಒಂದು ಕುಟುಂಬ, ಸಂಘನೇ ನನ್ನ ದೇವರು, ಸಂಘದಲ್ಲಿರ್ತಕ್ಕಂಥ ಸರ್ವ ಸದಸ್ಯರೇ ನನ್ನ ಒಂದು ಪರಿವಾರ ಅಂತಕ್ಕಂಥ ಮನಸ್ಥಿತಿಯನ್ನ ಇಟ್ಟುಕೊಂಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಪ್ರತಿ ವರ್ಷ ಐದು, ಆರು, ಏಳು, ಎಂಟು ಲಕ್ಷದವರೆಗೂ ಕೂಡ ಸಂಘ ಲಾಭ ಮಾಡ್ಕೋಂತ ಇವತ್ತು ಎಲ್ಲೂ ಕೂಡ ಇಂಥ ಸೋಲನ್ನು ನೋಡೇ ಇಲ್ಲ. ಇಲ್ಲಿವರೆಗೂ ಬಂದಿದೆ ಅಂದ್ರೆ ಅದು ಮೊದಲನೇದಾಗಿ ಚಪ್ಪಲಿ ಮುಖಾಂತರ ಶಿವಲಿಂಗ ಸರ್ಗೆ ನಾನು ಈ ವೇದಿಕೆ ಮುಖಾಂತರ ಗೌರವ.
ನಮ್ಮ ಬಸನಗೌಡ ಪಾಟೀಲ್ ಅವರು ಎರಡು ಸಾವಿರದ ಆರು ಒಂದು ಒಂದು ಎರಡು ಸಾವಿರದ ಆರರಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಗಟ್ಟಿಗನೂರು ಇದರ ಚಾರ್ಜನ್ನು ತೆಗೆದುಕೊಂಡರು. ಆನಂತರ ಮುಂದೆ ಒಂದು ವರ್ಷ ಎರಡು ವರ್ಷ ನಂತರ ತಾತ್ಕಾಲಿಕವಾಗಿ ಅಧಿಕೃತವಾಗಿ ಚಾರ್ಜನ್ನು ವಹಿಸಿಕೊಂಡು ಇಲ್ಲಿಯವರೆಗೆ ಒಳ್ಳೆ ಕೆಲಸವನ್ನು ಮಾಡಿಕೊಂಡು ಬಂದರು. ಆ ಒಂದು ಅವರ ಕಾರ್ಯಚಟುವಟಿಕೆಯನ್ನು ಗುರುತಿಸಿ ಬಿ ಬಿ ನ್ಯೂಸ್ ಚಾನೆಲ್ನ ಜಿಲ್ಲಾಧ್ಯಕ್ಷರಾದಂಥ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಡಿ ವಿ ವಿಜಯಶಂಕರ್ ಅವರು ಹಾಗೂ ಅವರ ತಂಡದ ಎಲ್ಲ ಸದಸ್ಯರು ಅವರ ಒಂದು ಬಸನಗೌಡರ ಒಂದು ಕಾರ್ಯಚಟುವಟಿಕೆಯನ್ನು ಗಮನಿಸಿ ಈ ಒಂದು ಪ್ರಶಸ್ತಿಯನ್ನು ನೀಡುತ್ತಿರುವುದು ನೀಡುತ್ತಿರುವುದು ಒಂದು ಒಳ್ಳೆಯ ಸಂಗತಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಬಸವಣ್ಣನ ಅನುಯಾಯಿಗಳು, ಬಸವ ತತ್ವದ ಪ್ರಚಾರಕರು. ಪೂಜ್ಯರ ಬಗ್ಗೆ ನಾನು ಸಾಕಷ್ಟು ಕಾರ್ಯಕ್ರಮದಲ್ಲಿ ನೋಡಿನಿ. ಅವರ ಅಮೃತವಾಣಿ, ಅವರ ಆಶೀರ್ವಚನ ಅದ್ಭುತ. ಅವರ ಜೀವನನೇ ಉಸಿರೇ ಬಸವ. ಅವ್ರು ಬಹಳ ಸಲ ಹತ್ತಿರದಿಂದ ಕೊಟ್ಟಿರ್ಕು ಹೋಗಿದ್ವಿ. ಬಸವ ಅನ್ನುವಂತ ಪದ ಬಿಟ್ರ ಬೇರೆ ಇಲ್ಲ. ನಾವು ಸಾಕ್ಷಾತ್ ಬಸವಣ್ಣನ ಅವತ್ತಿನ ಹನ್ನೆರಡನೇ ಶತಮಾನದಾಗಿರ್ತಕ್ಕಂಥ ಶರಣರನ್ನೇ ನೋಡಿದಂತ ಒಂದು ಅನುಭವ ಸಾಕಷ್ಟು ಸಲ ಆಗಿದೆ. ಅವರ ಆಶ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಹಲವಾರು ಪುಸ್ತಕಗಳು, ಹಲವಾರು ಗ್ರಂಥಗಳು ಬಸವಣ್ಣನ ಬಗ್ಗೆ ವಿಶೇಷವಾಗಿ ನನಗನ್ಸಿದ್ದ ಬಸವಣ್ಣವರ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಿದಂತ ಕೆಲವೇ ಕೆಲವು ಪೂಜ್ಯರಲ್ಲಿ ನಮ್ಮ ಪರಮ ಪೂಜ್ಯರು, ಅದು ಮಹಾಂತ ತೀರ್ಥ ಮಹಾಂತ ಸ್ವಾಮೀಜಿಗಳು ಕೂಡ ಬಸವಣ್ಣನ ದಾರಿಯಲ್ಲಿ ಬರ್ತಕ್ಕಂತ ಅತ್ಯಂತ ದೊಡ್ಡ ಮಟ್ಟದ ಶರಣರು. ಅವರ ಹಾದಿಯಲ್ಲಿ ಇವತ್ತು ಬಸವಲಿಂಗ ಮಹಾಸ್ವಾಮೀಜಿಗಳು ನಡೆದಾರ. ಅವರು ಒಂದು ಸಾಮೀಪ್ಯ, ಅವರ ಒಂದು ದಿವ್ಯ ದರ್ಶನ ನಿಜವಾಗಿ ನಮಗ ಮತ್ತು ನಿಮಗ ಸಿಕ್ಕಿದ್ದು ಇವತ್ತಿನ ಒಂದು ಕಾರ್ಯಕ್ರಮದ ಅತ್ಯಂತ ಒಂದು ನಮ್ಮ ಪುಣ್ಯದ ಒಂದು ಪುಣ್ಯ ಮಹೋತ್ಸವ ಅಂದ್ರೂ ಕೂಡ ಅಡ್ಡಿ ಇಲ್ಲ. ಆ ಒಂದು ಪೂಜ್ಯ.